ಕಮಿಟಿ ಅವ್ರು ತಾಳೆ ಮಾಡಿ ಒಂದು ಎರಡು ಡಾಲ್ ಇಟ್ಟ. ಆ ಸೇವೆ ಹೆಂಗಪ್ಪ ಅಂತ ಕೇಳಿದ್ರ, ಎರಡು ಮೇಳಗಳು ಒಂಬತ್ತು ಗಂಟೆ ಒಳಗೆ ಯಾವ ಬಂದೇ ಇಲ್ಲ. ಎರಡು ಮೇಳ ಒಂಬತ್ತು ಗಂಟೆ ದಾಟಿದ ಬಳಿಕ ಬಂದಾವು, ಎರಡು ಕೂಡೇ ಬಂದಾವು, ನಮ್ಮ ಟೈಮ್ ಒಳಗೆ ಬಂದಿಲ್ಲ. ಉತ್ತಮ ರೀತಿಯಿಂದ ಸೇವಾ ಯಾರು ಮಾಡ್ಯಾರಪ್ಪ ಅಂತ ಕೇಳಿದ್ರ ನಮ್ಮ ಬಸನಾಳದವ್ರು ಮಾಡ್ಯಾರ. ತಾಳ, ಲಯ, ಸೂರ, ಮಾತಿನೊಳಗ ಎಲ್ಲದ್ರೊಳಗ ಒಂದ್ ನಂಬರ್ ಆಗ್ಯಾರ ಇವ್ರ. ಇನ್ನ ಅದೊಂದು ಡಾಲ್ ಉಳಿತೈತಿ, ಕಲೆಗೆ ಅವಮಾನ ಮಾಡೋದು ಬೇಡ ಅಂತ ತಿಳ್ಕೊಂಡು ನಮ್ಮ ತಂಗಿ ಹಾಡ್ಯಾಳ.
ಹಾಲು ಬೇಡ, ಎರಡು ಅವ್ರಿಗೆ.
ಇಲ್ಲ, ನೀವ್ ಹೇಳಿದ್ರೆ ನಾವು ಕೇಳಂಗಿಲ್ಲ, ನಮ್ಮ ತೀರ್ಮಾನ ತೀರ್ಮಾನ ಸರ, ನಿಮ್ಮ ಮಾತು ನಾವು ಕೇಳಂಗಿಲ್ಲ.
ಒಯ್ಯಂಗೆ ಇಲ್ಲ, ಕಮಿಟಿಗೆ ಇಟ್ಟು ಹೋಗ್ತೇವ್ರಿ. ಡಾಲ್ ಹಾಕ್ತಾವ ಇವು ಕಮಿಟಿ ಇಟ್ಟು ಅದು ಬಟ್ಟೆ ನಿಮ್ಮ ಮಾತಾಡ್ರಿ.
ಅದು ನಿಮಗ್ ಬಿಟ್ಟದ್ದೇನು, ಅದು ನಿಮಗ್ ಬಿಟ್ಟದ್ದು.
ಬ್ಯಾಡ್ರಿ, ಅದು ಬೇಡ.
ಎರಡೂ ಅವ್ರಿಗೆ ಕೊಡಂಗಿಲ್ಲ ನಾವು,
ನಾವು ಸಂತೋಷ ರೀ.
ಎರಡೂ ಅವ್ರಿಗೆ ಕೊಡಂಗಿಲ್ಲ.
ನೀವು ಹೆಂಗ್ ಮಾಡ್ರಿ, ಲಯ ಅವ್ರದ್ದು ಹೆಚ್ಚಾಗ್ಯದಲ್ಲ, ಅವನು ಕೊಟ್ಬಿಡ್ರಿ.
ನೀವ್ ಹೆಂಗ್ ಮಾಡ್ತಾರೆ ನಿಮಗ್ ಬಿಟ್ಟದ್ದು. ಲಯ ನೀವು ಹೇಳ್ರಿ, ಸಭಾ ಕೇಳ್ತೇವೆ ನಾವು.
ಮಾತಿನ ಪ್ರಕಾರ ನಾವು ನೋಡಿ
ಸಭಾ ಯಾರ ನೀವು ನೀವು ಸುಮ್ಮ ನೀವು ಸುಮ್ಮ ಕೊಂಡೋದು, ನೀವು ಸುಮ್ಮ ಕೊಂಡೋದು, ನಾವು ಕೇಳ್ತೇವೆ ಸಭಾ.
ಬಿಡ್ರಿ.
ಯಾರು ಚಂದವಾಗಿ ಹಾಡ್ಯಾರ ಅಂತ ಕೇಳ್ತೇವೆ ನಾವು, ಅವ್ರಿಗೆ ಬಿಟ್ಟು ಹೇಳ್ತಾರ ಅವ್ರು. ನೀವು ಹೆಂಗ್ ಮಾಡಿದ್ರೆ ಹೆಂಗ್ ಮಾತು ನಾವು ಮೊದಲೇ ಹೇಳೇವು. ಲಕ್ಕಪ್ಪ ಏನಂತ ಇಟ್ಟಿರಪ್ಪ ಹೇಳ್ರಿ, ಅವ್ರಿಗೊಂದು ಅವ್ರಿಗೆ ಕೊಡೋದಿಲ್ಲ. ಹಾ, ಅವಮಾನ ಮಾಡೋದು ಒಂದು ಉದ್ದೇಶದಿಂದ ಹೇಳತ್ತೇವ ನಾವು.
ಅವಮಾನ ಏನ್ ಆಗಲ್ಲ.
ಅದು ನಿಮಗೆ ಬಿಟ್ಟದ್ದು, ಅದೇನು ನಾವೇನು ಹೇಳಂಗಿಲ್ಲ. ನೀವು ಒಯ್ದಿದ್ರೆ ಒಯ್ರಿ, ಬಿಡದಿದ್ರೆ ಬೇರೆ. ಉತ್ತಮ ರೀತಿಯಿಂದ ಸೇವೆ ಮಾಡ್ಯಾರ, ಇವ್ರಿಗೆ ಒಂದು ಡಾಲ್ ಕೊಡೋರು ನಾವು. ಇನ್ನಾದ್ರೆ ನಿಮಗೆ ಬಿಟ್ಟದ್ದು. ನೀವು ಕಮಿಟಿ ಅವ್ರು ಯಾರು ಡಾಲ್ ಇಟ್ಟಾರೆ ಅವ್ರ ಕೈಲಿ ಅವ್ರಿಗೆ ಕೊಡ್ಸರಿ. ಹಾ, ಹಾಡು ನೀವು.